ವಿಧಾನಸಭಾ ಎಲೆಕ್ಷನ್ ಮುಗಿತು, ವಿಧಾನ ಪರಿಷತ್ ಚುನಾವಣೆಯೂ ಮುಗಿತು. ಈಗ ಇದರ ಬೆನ್ನಲ್ಲೇ ಬಿಬಿಎಂಪಿ ವಾರ್ಡ್ 1ರ ಸೆಣಸಾಟಕ್ಕೆ ಕ್ಷಣಗಣನೆ ಆರಂಭವಾಗಿದೆ.
ಬಿನ್ನಿಪೇಟೆಗಾಗಿ ಸೋಮವಾರ ಚುನಾವಣೆ. ಬಿಬಿಎಂಪಿ ವ್ಯಾಪ್ತಿಯ ಬಿನ್ನಿಪೇಟೆ ವಾರ್ಡ್ 121ಕ್ಕೆ ಸೋಮವಾರ ಉಪಚುನಾವಣೆ ನಿಗದಿಯಾಗಿದೆ. ಹಿಂದಿನ Corporator Mahadevamma ನಾಗರಾಜ್ ಮೃತಪಟ್ಟಿದ್ದರಿಂದ ಬಿನ್ನಿಪೇಟೆ ವಾರ್ಡ್ ಕಾರ್ಪೊರೇಟರ್ ಸ್ಥಾನ ತೆರವುಗೊಂಡಿತು. ಇದೀಗ ಬಿನ್ನಿಪೇಟೆಯ ಮಹಿಳಾ ಮೀಸಲು ಸ್ಥಾನಕ್ಕೆ ಉಪಚುನಾವಣೆ ಜೂನ್ 18ರಂದು ನಡೆಯಲಿದೆ. ಇನ್ನು ಉಪಚುನಾವಣೆಗೆ ಸಿದ್ಧತೆಗಳು ಪೂರ್ಣಗೊಂಡಿದ್ದು 34,582 ಮತದಾರರಿದ್ದಾರೆ. ಒಟ್ಟು 37 ಮತಗಟ್ಟೆಗಳಿವೆ. ಜೂನ್ 18ರಂದು ಮತದಾನ ನಡೆಯಲಿದ್ದು, ಜೂನ್ 20ರಂದು ಮತ ಎಣಿಕೆ ಕಾರ್ಯ ನಡೆಯಲಿದೆ. ಚುನಾವಣಾಧಿಕಾರಿಗಳು ಕೂಡ ಎಲೆಕ್ಷನ್ಗೆ ಭರ್ಜರಿ ಪ್ರಿಪರೇಷನ್ ಮಾಡಿಕೊಳ್ತಿದ್ದಾರೆ.
18/6/18ರಂದು ಮತದಾನ ನಡೆಯುತ್ತೆ. ಆ ಮತದಾನಕ್ಕೆ ಅಗತ್ಯವಿರುವ ಎಲ್ಲ ಸಿದ್ಧತೆಯನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಮತದಾನದ ಸಮಯ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಎಂದು ರಾಜ್ಯ ಚುನಾವಣಾ ಆಯೋಗ ನಿಗದಿ ಮಾಡಲಾಗಿರ್ತದೆ. ಚುನಾವಣಾ ಕರ್ತವ್ಯಕ್ಕೆ ಅಗತ್ಯವಿರುವಂಥ ಸುಮಾರು 160 ಸಿಬ್ಬಂದಿಗಳಿಗೆ ಈಗಾಗಲೇ ತರಬೇತಿ ನೀಡಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಬಿನ್ನಿಪೇಟೆ ವಾರ್ಡ್ನ ವಾರ್ಡ್ನಲ್ಲಿ ಇರೋದು ಕೇವಲ ಮೂವರೇ ಅಭ್ಯರ್ಥಿಗಳು. ಜೆಡಿಎಸ್ ಮತ್ತು ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ ನಡೆಯಲಿದ್ದು, ಬಿಜೆಪಿ ಇದರ ಲಾಭ ತೆಗೆದುಕೊಳ್ಳಲು ಹೊರಟಿದೆ. ಮೃತ Corporator Mahadevamma ಪುತ್ರಿ ಐಶ್ವರ್ಯ ಜೆಡಿಎಸ್ ಪಕ್ಷದ ತೆನೆ ಹೊತ್ತಿದ್ದಾರೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷ ದಿನೇಶ್ ಗುಂಡೂರಾವ್ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ವಿದ್ಯಾ ಶಶಿಕುಮಾರ್ ಕಾಂಗ್ರೆಸ್ನಿಂದ ಕೈ ಬೀಸಿದ್ದಾರೆ. ಇವರಿಬ್ಬರ ಮಧ್ಯೆ ಬಿಜೆಪಿಯಿಂದ ಚಾಮುಂಡೇಶ್ವರಿ ಕಣದಲ್ಲಿದ್ದು, ಈ ಮೂವರೇ ಅಭ್ಯರ್ಥಿಗಳ ನಡುವೆ ವಾರ್ಡ್ ಸೆಣಸಾಟ ನಡೆಯಲಿದೆ. ಸೋಮವಾರ ನಿಗದಿಯಾಗಿರೋ ಬಿನ್ನಿಪೇಟೆ ವಾರ್ಡ್ನ ಉಪಚುನಾವಣೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ದಿನೇಶ್ ಗುಂಡೂರಾವ್ ಪಾಲಿಗೆ ಪ್ರತಿಷ್ಠೆಯ ಚುನಾವಣೆಯಾಗಿದೆ. ಹಿಂದೆ ಇದೇ ವಾರ್ಡ್ ಕಾಂಗ್ರೆಸ್ ತೆಕ್ಕೆಯಲ್ಲಿತ್ತು. ಇದೀಗ ಯಾರ ಜೋಳಿಗೆಗೆ ವಾರ್ಡ್ ಸುಪರ್ದಿ ಸೇರಿಕೊಳ್ಳುತ್ತೆ ಅನ್ನೋದು ಸೋಮವಾರ ನಿಗದಿಯಾಗಲಿದೆ. ಪ್ರಸನ್ನ ಗಾಂವ್ಕರ್, TV9, Bengaluru.